ಕಲರ್ಸ್ ಕನ್ನಡದಲ್ಲಿ ನಂಬರ್ 1 TRP ಸ್ಥಾನದಲ್ಲಿ ಬರ್ತಾರಂಥ ಅದ್ಭುತವಾದಂಥ ಇದು ಸೀರಿಯಲ್ ಅಂತಲೂ ಕೂಡ ಹೇಳ್ಬೋದು. ಹೌದು, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯದ ಬಗ್ಗೆ ಬರ್ತಂಥ ಆಘಾತಕಾರಿ ಸುದ್ದಿ. ಯಾಕೆಂದರೆ ಅವ್ರು ಇಲ್ಲ ಅಂತ ಹೇಳಲಾಗ್ತದೆ. ಆದರೆ ಏನೇನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚೆಗೆ ಭಾಗ್ಯಲಕ್ಷ್ಮಿ ಸೀರಿಯಲ್ ಕತೆ ಬೇರೆ ಥರವೂ ಪಡೆದುಕೊಳ್ತಿದೆ ಮತ್ತು ತಂಗಿಯ ಸ್ಟೋರಿ ಶುರುವಾಗಿದೆ. ಇಲ್ಲಿ ಅಕ್ಕನ ಸ್ಟೋರಿನೇ ಏನು ತೋರಿಸ್ತಿಲ್ಲ ಎಂಬ ಕಾರಣದ ಒಂದು ರೆಕಾರ್ಡ್ ನಡೀತಿದ್ರೆ, ಇನ್ನೊಂದು ಕಡೆ ಭಾಗ್ಯ ಅವರು ಕೂಡ ಸೀರಿಯಲ್ ಹೊರ ಬರ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಸದ್ಯಕ್ಕೆ ಅವ್ರಿಗೆ ಹಾಕಿರುವಂಥ ಅಗ್ರಿಮೆಂಟು ಮತ್ತು ಸಮಯ ಎರಡೂ ಕೂಡ ಮುಗಿದಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಸೀರಿಯಲಿಂದ ಬಹುತೇಕ ಹೊರ ಬರ್ತಿದ್ದಾರೆ ಅಂತ ಸಹ ಹೇಳಲಾಗ್ತಾ ಇದೆ. ಹೌದು, ಭಾಗ್ಯವರ ಜಾಗಕ್ಕೆ ಬೇರೆಯವರು ಬರ್ತಾರಾ ಅಥವಾ ಈ ಸೀರಿಯಲ್ನ ಅಂತ್ಯ ಮಾಡ್ತಾರಾ ಎಂಬುದು ಈಗ ಎಲ್ಲರೂ ಕಾಡ್ತಿರೋ ಯಕ್ಷ ಪ್ರಶ್ನೆ. ಯಾಕೆಂದರೆ ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ಶ್ರೇಷ್ಠ ಮತ್ತು ಭಾಗ್ಯ ತಾಂಡವನ ಸ್ಟೋರಿ ಅಲ್ಲಿ ಏನೂ ಅಷ್ಟಾಗಿ ಬರ್ತಿಲ್ಲ. ಬರೀ ಬರ್ತದೆ ಅವ್ರ ತಂಗಿಯ ಮದುವೆ ಕಥೆನೇ ಬರ್ತಾ ಇದೆ. ಇದೇ ಕಾರಣಕ್ಕಾಗಿ ಭಾಗ್ಯಲಕ್ಷ್ಮಿ ಕಥೆ ಹೋಗಿ ಇದು ತಂಗಿಯ ಕಥೆಯಾಗಿದೆ. ಇದೇ ಕಾರಣಕ್ಕೆ ಸೀರಿಯಲಿಂದ ಸಹ ಅವರು ಹೊರಬರ್ತಿರ್ಬೋದು ಅಂತ ಹೇಳಲಾಗುತ್ತೆ. ಮತ್ತು ಎಪಿಸೋಡ್ಸ್ಗಳಿಗೆ ಸೈನ್ ಹಾಕಿದ್ದು ಕೂಡ ಮುಗಿದಿದೆ ಅಂತ ಸಹ ಹೇಳಲಾಗುತ್ತೆ. ಇನ್ನು ಕೆಲವರು ಹೇಳೋ ಪ್ರಕಾರ ಸುಷ್ಮಾ ಅವರಿಗೆ ಈಗ ಒಳ್ಳೊಳ್ಳೆ ಅವಕಾಶಗಳು ಕೂಡ ಒದಗಿ ಬಂದಿದೆ ಅಂತೆ. ದೊಡ್ಡ ದೊಡ್ಡ ಸಿನಿಮಾಗಳಲ್ಲೂ ಕೂಡ ಅಕ್ಕನ ಪಾತ್ರಗಳಲ್ಲಿ ಅಭಿನಯಿಸಲು ಅವಕಾಶ ಒದಗಿ ಬರ್ತಿದೆ ಅಂತೆ. ನೀವು ಗುಪ್ತಗಾಮಿನಿ ಸೀರಿಯಲಿಂದ ಕೂಡ ನೋಡಿದರೆ ಗೊತ್ತಾಗಿರುತ್ತೆ, ಯಾವ ಜನ್ಮದ ಮೈತ್ರಿಗೆ ದೊಡ್ಡ ದೊಡ್ಡ ಸೀರಿಯಲ್ ಮಾಡಿದಂಥ ಅದ್ಭುತವಾದ ಕಲಾವಿದೆ ನಮ್ಮ ಸುಷ್ಮಾ ಅವರು. ಇನ್ನು ಭಾಗ್ಯಲಕ್ಷ್ಮಿ ಪಾತ್ರಕ್ಕೆ ಇವರ ಜಾಗಕ್ಕೆ ಬೇರೆ ಯಾರು ಬರ್ತಾರೆ ಎಂಬುದು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಈ ಮೂಲಕ ಇನ್ನಿಲ್ಲವಾಗಿದ್ದ.